Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಸಂಜೆ ನಾನು ಪಾಲಕ್ ಸೂಪ್ ಮತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಸೊ ಹಾಗೆ ವಿಡಿಯೋ ಕೂಡ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಈ ಥರ ಅಕ್ಕಿ ಹಪ್ಪಳ, ಹೊಯ್ಯಪ್ಪಳ ಅಂತ ಕರಿತೀವಿ. ಮಲೆನಾಡು ಸೈಡಲ್ಲಿ ಇದು ತುಂಬಾ ಮಾಡ್ತೀವಿ. ಹಾಗೆ ಈ ಹಪ್ಪಳನ ಹಸಿದು ತಿಂತೀವಿ ಮತ್ತು ಬಿಸಿಲಲ್ಲಿ ಒಣಗಿಸಿ ಈ ಥರ ವರ್ಷಗಟ್ಟಲೆ ಇಟ್ಕೊಂಡು ಇದನ್ನು ಎಣ್ಣೆಯಲ್ಲಿ ಕರ್ದ ಆಗಿರ್ಬೋದು ಅಥವಾ ಒಲೆನಲ್ಲಿ ಸುಟ್ಕೊಂಡು ತಿಂತೀವಿ. ಸೊ ನನಗೆ ಸುಡೋದಕ್ಕೆ ಬರಲ್ಲ, ಎಣ್ಣೆಯಲ್ಲಿ ಕರಿಯೋದಕ್ಕೆ ಮಾತ್ರ ಬರೋದು. ಸೊ ಯಾವಾಗಲೂ ಸುಡ್ತಾ ಇರಬೇಕಾದ್ರೆ ಅರ್ಧಕ್ಕರ್ಧ ಸುಟ್ಟೆ ಹೋಗ್ಬಿಡ್ತಿತ್ತು, ಫುಲ್ ಕಪ್ಪಾಗಿ ತಿನ್ನೋದಕ್ಕೆ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ಏನು ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಫ್ರೆಂಡ್ ಅಮ್ಮ ಒಬ್ಬರು ಹೇಳಿದರು, ಓವನಲ್ಲಿ ಇದನ್ನು ಯಾವ ರೀತಿ ಸುಟ್ಟರೆ ಹಪ್ಪಳ ಆಗುತ್ತೆ ಅದೇ ರೀತಿ ಓವನಲ್ಲಿ ಅವನಲ್ಲಿ ಕೂಡ ಇದನ್ನು ಮಾಡ್ಕೋಬೋದು ಅಂತ. ಸೊ ಇವತ್ತು ನಾನು ಇದನ್ನು ಅವನಲ್ಲಿ ಯಾವ ರೀತಿ ಸುಡ್ಬೋದು ಅನ್ನೋದು ತೋರಿಸ್ತೀನಿ. ಜಸ್ಟ್ ನಾವು ಏನಾದರೂ ಫುಡ್ನ ಬಿಸಿ ಮಾಡ್ತೀವಲ್ವ, ಅದೇ ಥರ ಒನ್ ಮಿನಿಟ್ ಇಟ್ಟರೆ ಸಾಕು, ಒಂದು ಹಪ್ಪಳ ಕರೆಕ್ಟಾಗಿ ಬೇಯುತ್ತೆ, ಅಂದರೆ ಕರೆಕ್ಟಾಗಿ ರೋಸ್ಟ್ ಆಗುತ್ತೆ. ಅದು ಬಿಸಿ ಇರುವಾಗ ಮೆತ್ತಗಿರುತ್ತೆ, ಒಂದು ನಿಮಿಷ ಬಿಟ್ಟರೆ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ. ಸೊ ಇವತ್ತು ನಾನು ಅದನ್ನು ತೋರಿಸ್ತೀನಿ, ಬನ್ನಿ. ಒಂದೊಂದು ಅವನಲ್ಲೂ ಅದು ಕುಕ್ಕಿಂಗ್ ಟೈಮ್ ಡಿಫ್ರೆನ್ಸ್ ಆಗುತ್ತೆ. ಸೊ ನೀವು ಒಂದು ಸ್ವಲ್ಪ ಹೊತ್ತು ಸ್ಟಾರ್ಟಿಂಗ್ ತರ್ಟಿ ಫೋರ್ಟಿ ಮಿನಿಟ್ಸ್ ಮಾಡಿ, ಆಮೇಲೆ ನಿಮಗೆ ಅದು ಎಷ್ಟು ಹೊತ್ತು ತಗೊಂತು ಟೈಮು ಅಂತ ನೋಡಿಕೊಂಡು ಅದ್ರ ಪ್ರಕಾರ ನೀವು ಹಪ್ಪಳನ ರೋಸ್ಟ್ ಮಾಡ್ಕೊಳ್ಳಿ. ನನಗಂತೂ ಎಕ್ಸಾಕ್ಟಾಗಿ ಒನ್ ಮಿನಿಟ್ ಬೇಕಾಯಿತು. ಫಸ್ಟ್ ನಾನು ಥರ್ಟಿ ಸೆಕೆಂಡ್ಸ್ ಫಾರ್ಟಿ ಸೆಕೆಂಡ್ಸಿಗೆಲ್ಲ ಇಟ್ಟು ನೋಡಿ, ಆಮೇಲೆ ಎಷ್ಟೊತ್ತು ಆಗುತ್ತೆ ಬೇಕಾಗತ್ತೆ ಅಂತ ಗೊತ್ತಾದ ಮೇಲೆ ಇವಾಗ ಡೈರೆಕ್ಟಾಗಿ ಒನ್ ಮಿನಿಟಿಗಿಟ್ಟು ನಾನು ಹಪ್ಪಳನ ರೋಸ್ಟ್ ಮಾಡಿಬಿಡ್ತೀನಿ. ಏನಿಲ್ಲ, ಜಾಸ್ತಿ ಹೊತ್ತು ಬಿಟ್ಟರೆ ಸ್ವಲ್ಪ ಕಪ್ಪಾಗ್ಬಿಡುತ್ತೆ, ಡಿಫ್ರೆನ್ಸ್ ಆಗುತ್ತೆ, ಸೀದೋಗಿರೋ ಥರ ಆಗುತ್ತೆ.
ಸೊ ಹಪ್ಪಳ ಈ ಥರ ಚೆನ್ನಾಗಿ ನಾವು ಒಲೆನಲ್ಲಿ ಸ್ಟೌವಲ್ಲಿ ಯಾವ ಥರ ಸುಡ್ತೀವೋ ಅದೇ ರೀತಿ ಆಗಿದೆ.
ಅದಕ್ಕೆ ಕರೆಕ್ಟಾಗಿ ನೋಡಿಕೊಂಡು ನಾವು ರೋಸ್ಟ್ ಮಾಡ್ಕೋಬೇಕು.
ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ.
ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂದರೆ ಆಹಾ, ಸಖತ್ತಾಗಿರುತ್ತೆ ಟೇಸ್ಟ್. ಮಲೆನಾಡಲ್ಲೆಲ್ಲ ಇದು ಪ್ರತಿದಿನ ತಿಂತಾರೆ. ಹಾಗೆ ನಮಗೂ ಕೂಡ ರೂಢಿಯಾಗಿದೆ.
ಮಲೆನಾಡು ಸೈಡಲ್ಲೆಲ್ಲ ಮಳೆಗಾಲದಲ್ಲಿ ಈ ಥರ ನಾಲ್ಕು ಐದು ಹಪ್ಪಳ ತಿಂತಾರೆ ಒಂದೊಂದು ಸಲ.
ನಮ್ಮ ಅಜ್ಜಿ ಮನೆ ಸಾಗರದ ಹತ್ರ ಅನಂತಪುರ ಆಗಿರೋದ್ರಿಂದ ಅಲ್ಲಿ ತಿಂದು ನಮಗೆ ರೂಢಿ ಆಗಿರೋದ್ರಿಂದ ಇವಾಗಲೂ ಕೂಡ ಅದು ನಮಗೆ ಈ ಥರದ ಹಪ್ಪಳ ತುಂಬ ಇಷ್ಟ ಆಗುತ್ತೆ. ಹಾಗೆ ಹಸಿ ಹಪ್ಪಳ ಕೂಡ ನಾನು ವಿಡಿಯೋದಲ್ಲಿ ನೀವು ತುಂಬ ಸಲನೇ ನೋಡಿರ್ತೀರ.
ಹ್ಞೂ
ಹೊಯ್ಯಪ್ಪಳ ಅಥವಾ ಅಕ್ಕಿ ಹಪ್ಪಳ ಹಸಿದೂ ಕೂಡ ನಾವು ಜಾಸ್ತಿ ಮಾಡ್ತಾನೆ ಇರ್ತೀನಿ.
ಅದನ್ನು ಇದರಲ್ಲಿ ಹಾಕಕ್ಕೆ ಈ ಥರ ಕವರ್.
ಸೊ ಬನ್ನಿ, ಇವಾಗ ನಾನು ಆಗಲೇ ಹೇಳ್ದಾಗೆ ಪಾಲಕ್ ಸೂಪ್ ಮತ್ತು ಫ್ರೈಡ್ ರೈಸ್ ಮಾಡೋದು ನೋಡೋಣ.
ಇವಾಗ ರೋಸ್ಟ್ ಮಾಡಿರ್ತಕ್ಕಂಥ ಹಪ್ಪಳ ಸಂಜೆ ಟೀ ಟೈಮಿಗೆ ಮಾಡಿಕೊಂಡು ಅದಾದಮೇಲೆ ಟೀ ಎಲ್ಲ ಕುಡಿದು ಹಪ್ಪಳ ತಿಂದಾದಮೇಲೆ ಇವಾಗ ರಾತ್ರಿ ಅಡುಗೆ ಮಾಡೋದಕ್ಕೆ ಅಂತ ಬಂದಿದ್ದು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ದೊಡ್ಡ ಬೆಳ್ಳುಳ್ಳಿ ಆದರೆ ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳು. ಹಾಗೆ ಇದಕ್ಕೆ ಪಲಾವ್ ಎಲೆ ಬೇಕಾಗತ್ತೆ. ಒಂದು ಚಿಕ್ಕದ, ತುಂಬ ಚಿಕ್ಕದಾದರೆ ಎರಡು, ಇಲ್ಲಾಂದರೆ ಒಂದು ಪಲಾವ್ ಎಲೆ ಸಾಕು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ಸೊ ಅವಾಗವಾಗ ಅಟ್ಲೀಸ್ಟ್ ಈ ಥರ ಸೂಪ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಳಿಗಾಲದಲ್ಲಿ ಅಂತಲ್ಲ, ಯಾವಾಗಲೂ ಬಿಸಿ ಬಿಸಿ ಪಾಲಕ್ ಸೂಪ್ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ನಮ್ಮ ಬಾಡಿ ಇಮ್ಯುನಿಟಿನ ಜಾಸ್ತಿ ಮಾಡೋದಕ್ಕಾಗಿರ್ಬೋದು ಅಥವಾ ಡಿಟಾಕ್ಸಿಫೈ ಮಾಡೋದಕ್ಕೆ, ಮತ್ತು ಬ್ರೈನ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಮತ್ತು ಬೋನ್ಸ್ಗೂ ಕೂಡ ತುಂಬಾ ಒಳ್ಳೆಯದು, ಹಾಗೆ ಕ್ಯಾನ್ಸರ್ಗೂ ಇದು ಹೋರಾಡುತ್ತೆ. ಇನ್ನೂ ಸಾಕಷ್ಟು ವಿಷಯಗಳಿದೆ. ಸೊ ಹೇಳ್ತಾ ಹೋದರೆ ತುಂಬಾ ಬೆನಿಫಿಟ್ಸ್ ಇದೆ ಪಾಲಕ್ ಸೊಪ್ಪಿಂದ. ನನ್ನ ಚಾನಲಲ್ಲಿ ಪಾಲಕ್ ಕಿಚಡಿ, ಪಾಲಕ್ ಚಪಾತಿ ಆಗಿರ್ಬೋದು, ಪೂರಿ, ಪಾಲಕ್ ಪನ್ನೀರ್, ಹೀಗೆ ಪಾಲಕ್ ಸೊಪ್ಪಿನ ತುಂಬ ವೆರೈಟೀಸ್ ನಾನು ರೆಸಿಪೀಸ್ನ ಮಾಡಿ ಶೇರ್ ಮಾಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಇವಾಗ ಒಂದೂವರೆ ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ, ಅದಕ್ಕೆ ಚಿಕ್ಕದಾಗಿರ್ತಕ್ಕಂಥ ಎರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಇಂಚಷ್ಟು ಚಕ್ಕೆ ತಗೋತಾ ಇದ್ದೀನಿ. ಇಲ್ಲಿ ತುಂಬಾ ಗಲಾಟೆ ಇತ್ತು, ಡಿಸ್ಟರ್ಬೆನ್ಸ್ ಇತ್ತು ನಾನು ಮಾತಾಡುವಾಗ. ಅದು ಕೂಡ ಗಲಾಟೆ ಕೂಡ ರೆಕಾರ್ಡ್ ಆಗಿದೆ. ಮಕ್ಕಳು ಮನೆಯಲ್ಲಿ ಹಾಲಲ್ಲಿ ಆಟಾಡ್ತಾಯಿದ್ರು, ಸೊ ಅದು ಕಿಚನ್ವರೆಗೂ ಕೇಳಿಸುತ್ತೆ. ಇನ್ನು ಎಡಿಟಿಂಗ್ ಮಾಡುವಾಗ ಅಂತೂ ಅದರದ್ದು ವಾಯ್ಸ್ ತುಂಬಾ ಕೇಳಿಸ್ತಾ ಇತ್ತು, ನನ್ನ ವಾಯ್ಸ್ ಆಡಿಬಲ್ ಇರಲಿಲ್ಲ. ಸೊ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಎಡಿಟ್ ಮಾಡುವಾಗ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿದ್ದೀನಿ. ಹಾಗೆ ಲವಂಗ ಐದರಿಂದ ಆರು ಲವಂಗ ತಗೋತಾ ಇದ್ದೀನಿ. ಮಸಾಲೆ ಐಟಮಲ್ಲಿ ಇದಿಷ್ಟೇ. ಇದಾದಮೇಲೆ ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳು ಬಿಡಿಸಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಬೇಕು. ಅದಾದಮೇಲೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿ ಇದ್ದರೂ ಕೂಡ ಸಾಕು. ಇದಿಷ್ಟೂ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಂದು ಟೆನ್ ಮಿನಿಟ್ಸಲ್ಲಿ ಈ ಸೂಪ್ ಆಗೋಗ್ಬಿಡತ್ತೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ನೀವು ಏನಾದರೂ ಪೆಪ್ಪರ್ ಪೌಡರ್ ಕಡಿಮೆ ಹಾಕಿ ಫಸ್ಟು ಮಕ್ಳಿಗೆ ಕೊಟ್ಬಿಡಿ, ಆಮೇಲೆ ನಿಮಗೆ ದೊಡ್ಡವ್ರಿಗೆ ಎಷ್ಟು ಪೆಪ್ಪರ್ ಪೌಡರ್ ಬೇಕು ಟೇಸ್ಟ್ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈಸಿ ಮತ್ತು ಟೇಸ್ಟಿ, ಅದ್ರ ಜೊತೆಗೆ ಹೆಲ್ದಿ ಕೂಡ. ಸೊ ನಾನಂತೂ ಯಾವಾಗಲೂ ಅವಾಗವಾಗ ಇದನ್ನು ಮಾಡ್ತಾನೆ ಇರ್ತೀನಿ. ಮಕ್ಕಳು ಕೂಡ ನಾನು ಮರೆತರು ಅವರು ಒಂದೊಂದು ಸಲ ಕೇಳ್ತಾ ಇರ್ತಾರೆ ಪಾಲಕ್ ಸೂಪ್ ಮಾಡು ಅಂತ. ಸೊ ಪಾಲಕ್ ಸೂಪ್ ನಮ್ಮನೇಲಿ ಎಲ್ರಿಗೂ ಫೇವ್ರೆಟ್. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮನೇಲಿ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಡ್ತಾರೆ. ನಾನಿವಾಗ ಆಲ್ಮೋಸ್ಟ್ ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ತಗೋತಾ ಇದ್ದೀನಿ. ಇದು ನಾಲ್ಕರಿಂದ ಐದು ಜನಕ್ಕೆ ಕರೆಕ್ಟಾಗಿ ಆಗುತ್ತೆ ಕ್ವಾಂಟಿಟಿ. ಇವಾಗ ನೋಡೋದಕ್ಕೆ ಇಷ್ಟೊಂದು ಸೊಪ್ಪು ಅಂತ ಅನಿಸುತ್ತೆ. ಇದೊಂದು ಎರಡು ನಿಮಿಷ ಫ್ರೈ ಆಗಿಬಿಟ್ರೆ ಕ್ವಾಂಟಿಟಿ ತುಂಬಾ ಕಡಿಮೆ ಆಗಿಬಿಡತ್ತೆ.
ಅದಕ್ಕೆ ಮೊದಲೇ ಸ್ವಲ್ಪ ದೊಡ್ಡ ಪ್ಯಾನಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಒಂದೆರಡು ನಿಮಿಷ ಫ್ರೈ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ. ನೋಡಿದ್ರಲ್ವ, ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಪಲಾವ್ ಎಲೆನ ಎತ್ತಿಡ್ತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡೋದಕ್ಕೆ ಬಳಸ್ತಾ ಇಲ್ಲ. ಅದು ತಣ್ಣಗಾಗೋ ಅಷ್ಟರಲ್ಲಿ ಮಿಕ್ಸಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ನಾನು ಯಾವಾಗಲೂ ಶೆಲ್ಫ್ ಮೇಲೆ ಇಡೋದಿಲ್ಲ, ಜಾಗ ಸಾಕಾಗೋದಿಲ್ಲ. ತುಂಬ ಚಿಕ್ಕ ಶೆಲ್ಫ್ ಆಗಿರೋದ್ರಿಂದ ಅಲ್ಲಿ ಅಡುಗೆ ಮಾಡಿದ ಪಾತ್ರೆ ಇಡೋಕ್ಕಾಗಿರ್ಬೋದು ಅಥವಾ ತರಕಾರಿ ಹೆಚ್ಕೊಳ್ಳೋದಕ್ಕೆ ಸ್ಪೇಸ್ ಬೇಕಾಗುತ್ತೆ. ಹಾಗಾಗಿ ನಾನು ಮಿಕ್ಸರ್ ಮತ್ತು ಮಿಕ್ಸಿ ಜಾರೆಲ್ಲ ಎತ್ತಿಟ್ಬಿಟ್ಟಿರ್ತೀನಿ ಕಬೋರ್ಡ್ ಒಳಗಡೆ. ಅಂದರೆ ಕಿಚನಲ್ಲಿ ಇರ್ತಕ್ಕಂಥ ಕಬೋರ್ಡ್ ಒಳಗಡೆನೆ ಇಟ್ಟಿರ್ತೀನಿ. ಆಮೇಲೆ ಒಂದೊಂದು ಸಲ ಪ್ರತಿದಿನವೂ ಮಿಕ್ಸಿ ಜಾರ್ ಬೇಕು ಅಂತಲೂ ಇಲ್ಲ, ಕೆಲವೊಂದು ಅಡುಗೆ ಹಾಗೇನೂ ಕೂಡ ಮಾಡ್ತೀವಲ್ವ, ಸೊ ಬೇಕಾದಾಗ ಇಟ್ಕೊಂಡು ಮತ್ತೆ ವಾಪಸ್ ಇಡೋದು ಈ ಥರ ಮಾಡ್ತೀನಿ. ಇವಾಗ ಪಾಲಕ್ ಸೊಪ್ಪು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಹಾಲು ಹಾಕೋಣ. ಕಾಯಿಸಿ ಆರಿಸಿರ್ತಕ್ಕಂಥ ಹಾಲು ಆಲ್ಮೋಸ್ಟ್ ಒಂದು ಕಪ್ಪಷ್ಟು ಬೇಕಾಗುತ್ತೆ. ಬಟ್ ಇವಾಗ ಗ್ರೈಂಡ್ ಮಾಡುವಾಗ ಒಂದು ಕಾಲು ಕಪ್ಪಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಸೂಪನ್ನು ಒಂದ್ಸಲ ಕುದಿಸ್ಕೋಬೇಕಾದ್ರೆ ಉಳಿದಿರ್ತಕ್ಕಂಥ ಹಾಲನ್ನು ಆ್ಯಡ್ ಮಾಡೋಣ. ಇವಾಗ ಫ್ರೈ ಮಾಡ್ಕೊಂಡಿರ್ತಕ್ಕಂಥ ಈರುಳ್ಳಿ, ಪಾಲಕ್ ಸೊಪ್ಪು ಇದಷ್ಟರ ಜೊತೆಗೆ ಸ್ವಲ್ಪ ಹಾಲು ಕೂಡ ಗ್ರೈಂಡ್ ಮಾಡಿದ್ರೆ ಈ ಥರ ಫೈನ್ ಪೇಸ್ಟ್ ಆಗಬೇಕು. ಇದನ್ನು ಒಂದು ಜಾಲರಿಯಲ್ಲಿ ಸೋಸ್ಕೊಳ್ಳೋಣ. ಚಿಕ್ಕ ಜಾಲರಿಲಿ ಬರೋದಿಲ್ಲ, ಟೀ ಕುಡಿತೀವಲ್ವ ಅದರಲ್ಲೆಲ್ಲ ಬರೋದಿಲ್ಲ, ಸ್ವಲ್ಪ ದೊಡ್ಡದು ಬೇಕು. ಅದರಲ್ಲಿ ಇದನ್ನು ಸೋಸ್ಕೋಬೋದು. ಸೋಸಿಲ್ಲ ಅಂದರೂ ಕೂಡ ಹಾಗೆ ಕುಡಿಬೋದು, ಚೆನ್ನಾಗಿರತ್ತೆ. ಬಟ್ ನಮ್ಮ ಮನೆಯಲ್ಲಿ ಈ ಥರ ಫಿಲ್ಟರ್ ಮಾಡಿದ್ರೇ ಅವ್ರಿಗೆ ಪರ್ಫೆಕ್ಟ್ ಅನಿಸೋದು, ಇಷ್ಟ ಆಗೋದು. ಸೊ ಹಾಗಾಗಿ ನಾನು ಫಿಲ್ಟರ್ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಾಗಿರೋದ್ರಿಂದ ಬಾಯಿಗೆ ಸ್ವಲ್ಪ ಅದರದ್ದು ನಾರು ನಾರೆಲ್ಲ ಸಿಗುತ್ತಲ್ಲ, ಆ ಥರ ಎಲ್ಲ ಸಿಗಬಾರ್ದು. ಸೊ ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ನಿಮ್ಗೆ ಹಾಗೆ ಇಷ್ಟ ಆಯಿತು ಅಂದರೆ ಹಾಗೆ ಕೂಡ ಕುಡಿಬಹುದು. ಹಾಗೆ ನಾನು ವೀಡಿಯೋ ಮಾಡಬೇಕಾದ್ರೆ ಮೊಬೈಲ್ ಫೋನ್ನ ನನ್ನ ಕಡೆ ತಿರುಗಿಸಿಟ್ಕೊಂಡು, ಅಂದರೆ ಫ್ರಂಟ್ ಕ್ಯಾಮ್ರಾಯಿಂದ ವೀಡಿಯೋ ಮಾಡಿರೋದ್ರಿಂದ ನಾನು ಎಲ್ಲನೂ ಎಡ್ಗೈಯಲ್ಲಿ ಮಾಡಿರೋ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಎಡ್ಗೈಯಲ್ಲಿ ಒಂದು ಸ್ಪೂನ್ ಕೂಡ ನನಗೆ ತಿರುಗ್ಸೋಕೆ ಬರಲ್ಲ, ಎಲ್ಲ ಬಲಗೈಯಲ್ಲೇ ಮಾಡ್ತಾ ಇರೋದು. ಬಟ್ ವೀಡಿಯೋ ನಾನು ಕ್ಯಾಮ್ರಾನ ಫ್ರಂಟಾಗಿ ಇಟ್ಕೊಂಡು ಮಾಡಿರೋದ್ರಿಂದ ಈ ಥರ ಬಂದಿದೆ. ನನಗೆ ನೋಡಿದ್ರೆ ಈ ಕನ್ಫ್ಯೂಸ್ ಆಗೋಗ್ಬಿಡ್ತು, ಇದೇನಪ್ಪ ಇದು ಎಲ್ಲ ಎಡ್ಗೈಯಲ್ಲಿ ಮಾಡಿರೋ ಥರ ಕಾಣಿಸ್ತಿದೆ ಅಂತ.
ಸೊ ಇದೊಂದು ಹೇಳಬೇಕು ಅನಿಸ್ತು, ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ಒಂದು ಕಪ್ಪಲ್ಲಿ ಕಾಲು ಕಪ್ಪು ಗ್ರೈಂಡ್ ಮಾಡುವಾಗ ಹಾಲು ಹಾಕಿದ್ವಲ್ವ, ಇನ್ನು ಉಳಿದಿರ್ತಕ್ಕಂಥ ಹಾಲು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಪೆಪ್ಪರ್ ಪೌಡರ್, ಇದಿಷ್ಟು ಹಾಕಿ ಒಂದೇ ಕುದಿ ಕುದಿಸಿದ್ರೆ ಸಾಕು, ಪಾಲಕ್ ಸೂಪ್ ರೆಡಿಯಾಗತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಖಂಡಿತ ನೀವು ಇಷ್ಟಪಟ್ಟೇ ಪಡ್ತೀರಾ. ಇದ್ರ ಟೇಸ್ಟ್ ಸಖತ್ ಹೆಲ್ದಿಯಾಗಿರೋದ್ರಿಂದ ಅವಾಗವಾಗ ಇದನ್ನು ಮನೇಲಿ ಮಾಡ್ಕೋಬೋದು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ತಕ್ಕಂಥ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇದಕ್ಕೆ ಫ್ರೆಶ್ ಕ್ರೀಮ್ ಆಗಲಿ ಯಾವುದನ್ನು ಬಳಸೋದು ಬೇಡ, ಕಾರ್ನ್ಫ್ಲೋರ್ ಬೇಡ, ಸಖತ್ ಹೆಲ್ದಿಯಾಗಿ ಮಾಡ್ಕೋಬೋದು. ನಾನು ಲಾಸ್ಟಲ್ಲಿ ಹಾಲಿನ ಕೆನೆ ಆ್ಯಡ್ ಮಾಡ್ತಾಯಿದ್ದೀನಿ. ಜಸ್ಟ್ ಇದು ಪ್ರೆಸೆಂಟೇಷನ್ಗೋಸ್ಕರ ಹಾಲಿನ ಕೆನೆ ಆ್ಯಡ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ಹೇಗಿದೆ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಮಿಸ್ ಮಾಡದೆ ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನಾನು ಸ್ವಲ್ಪ ದಿನ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಸ್ಟಾಪ್ ಮಾಡಿದ್ದೆ ಅಂತ ವೀಡಿಯೋಸಲ್ಲಿ ವ್ಯೂಸ್ ತುಂಬಾ ಕಡಿಮೆ ಆಗಿದೆ. ಸೊ ನಾನು ಇತ್ತೀಚೆಗೆ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ. ನನಗೆ ಸ್ವಲ್ಪ ಟೈಮ್ ಸಿಗ್ತಾ ಇದೆ, ಹಾಗಾಗಿ ಡಿಫ್ರೆಂಟ್ ವೆರೈಟಿ ಆಗಿರ್ತಕ್ಕಂಥ ರೆಸಿಪೀಸ್ ಆಗಿರ್ಬೋದು, ಪ್ಲೇಸ್ ಬಗ್ಗೆ ವೀಡಿಯೋಸ್ನ ಶೇರ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. I hope ನೀವು ಕೂಡ ಇದನ್ನೆಲ್ಲ ನೋಡ್ತಾ ಇದ್ದೀರಾ. ಆ್ಯಂಡ್ ನಾನು ಕೂಡ ಟೂ ತೌಸಂಡ್ ಸಬ್ಸ್ಕ್ರೈಬರ್ಸಿಗೆ ತುಂಬಾ ಹತ್ತಿರದಲ್ಲಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಪಾಲಕ್ ಸೂಪ್ ಜೊತೆ ಕಾಂಬಿನೇಷನ್ ಆಗಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪನ್ನೀರ್ ಉಳಿದಿತ್ತು, ಪಲ್ಯ ಮಾಡಿಬಿಟ್ಟು ಎಕ್ಸ್ಟ್ರಾ ಉಳಿದಿದ್ದನ್ನು ಈ ಥರ ನಾನು ಕಿಚಡಿಗೆ ಅಥವಾ ಫ್ರೈಡ್ ರೈಸಿಗೆ ಆ್ಯಡ್ ಮಾಡ್ತೀನಿ. ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆಗೆ ಹಸಿಮೆಣ್ಸಿನ್ಕಾಯಿ ಹಾಗೆ ನಿಮಗೆ ತರಕಾರಿ ಯಾವುದು ಅವೈಲೇಬಲ್ ಇರುತ್ತೆ ಅದನ್ನು ಹಾಕ್ಕೋಬೋದು. ನಾನು ಕ್ಯಾರೆಟ್, ಬೀನ್ಸ್ ಇರಲಿಲ್ಲ, ಹಾಗಾಗಿ ಕ್ಯಾಬೇಜ್, ಬಟಾಣಿ ಮತ್ತು ಪನ್ನೀರ್ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಸ್ವಲ್ಪ ಲೇಟಾಗಿ ಆ್ಯಡ್ ಮಾಡ್ತೀನಿ, ಯಾಕಂದರೆ ತುಂಬ ಮೆತ್ತಗಾಗಿ ಹೋಗ್ಬಿಡುತ್ತೆ ಬೇಗನೆ ಬೆಂದ್ಬಿಟ್ಟು. ಹಾಗೆ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಈರುಳ್ಳಿನ ಹಾಕಿಲ್ಲ, ಯಾಕಂದರೆ ಕೆಲವೊಂದು ಡಿಶಸ್ಸಿಗೆ ನಾನು ಈರುಳ್ಳಿ ಹಾಕೋದು ಕಡಿಮೆ. ಅಂದರೆ ಪಲಾವ್ ಆಗಿರ್ಬೋದು ಅಥವಾ ಈ ಥರ ಫ್ರೈಡ್ ರೈಸ್ ಆಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ಯಾಕಂದರೆ ಇದರಲ್ಲಿ ವೆರೈಟಿ ಆಗಿರ್ತಕ್ಕಂಥ ತರಕಾರಿ ಇರೋದ್ರಿಂದ ನಾನು ಈರುಳ್ಳಿ ಹಾಕೋದಿಲ್ಲ. ಒಂದೊಂದು ಸಲ ಈರುಳ್ಳಿ ಎಷ್ಟು ಜಾಸ್ತಿ ಯೂಸ್ ಮಾಡ್ತೀನಿ ಅಂದರೆ ಈ ಥರ ಸಲಾಡ್ ಆಗಿರ್ಬೋದು ಅಥವಾ ಮಸಾಲ ಪಾಪಡ್ಗೆ, ಕೆಲವೊಂದಕ್ಕೆ ಈರುಳ್ಳಿ ಟೊಮೆಟೊ ಬೇಕಾಗಿರ್ತಕ್ಕಂಥ ಡಿಶಸ್ಗೆ ಈರುಳ್ಳಿ ಮತ್ತು ಟೊಮೆಟೊನ ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಪನ್ನೀರ್ ಮತ್ತು ಕ್ಯಾಬೇಜ್ ಎಲ್ಲ ಸ್ವಲ್ಪ ಕೆಂಪು ಕೆಂಪಗಾಗೋ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇದಕ್ಕೆ ಕೆಲವರು ವಿನಿಗರ್ ಮತ್ತು red chilli sauce, green chilli sauce ಆಗಿರ್ಬೋದು, ಸೋಯಾ ಸಾಸ್ ಇದನ್ನೆಲ್ಲ ಆ್ಯಡ್ ಮಾಡ್ತಾರೆ. ಸೊ ನಾನು ಕೂಡ ಮುಂಚೆ ಎಲ್ಲ ಆ್ಯಡ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಅದನ್ನೆಲ್ಲ ಬಳಸೋದು ಕಡಿಮೆ ಮಾಡಿ ನಾನು ಇದಕ್ಕಿನ್ನೇನು ಆ ಥರ ಸಾಸಸನ್ನು ಬಳಸ್ತಾ ಇಲ್ಲ. ಹಾಗೆಯೇ ಜಸ್ಟ್ ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡಿ ಅನ್ನದ ಜೊತೆ ಕಲಿಸ್ತೀನಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಚೆನ್ನಾಗಾಗತ್ತೆ. ಯಾಕಂದರೆ ಪಾಲಕ್ ಸೂಪ್ ಕೂಡ ಇದೆ. ಸೊ ಅದ್ರ ಜೊತೆ ಇನ್ನೊಂದು ಡಿಶ್ ಹೆವಿಯಾಗಿ ಏನು ಮಾಡೋದು ಬೇಡ ಅಂತ ಸ್ವಲ್ಪನೇ ಇರಲಿ, ಅಂದರೆ ಲೈಟಾಗಿರಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಇದ್ರ ತರಕಾರಿ ಎಲ್ಲ ಬೇಯೋದಕ್ಕೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ನೀರನ್ನು ಚಿಮುಕಿಸಿ ಪ್ಲೇಟ್ ಕವರ್ ಮಾಡಿ ಮುಚ್ಚಿಟ್ರೆ ಒಂದು ಮೂರು ನಿಮಿಷದಲ್ಲೇ ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನಾನು ಗೊಜ್ಜುನ ಸ್ವಲ್ಪ ಒಂದು ಬೌಲಲ್ಲಿ ಎತ್ತಿಟ್ಕೋತಾ ಇದ್ದೀನಿ, ಯಾಕಂದರೆ ಜಸ್ಟ್ ಇವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅನ್ನೋದ್ ಜೊತೆ ಕಲಿಸ್ಕೊಳ್ಳೋಣ ಅಂತ. ಲಾಸ್ಟಲ್ಲಿ ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತರಕಾರಿ ಮತ್ತು ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಸೊ ನಿಮ್ಮೆಲ್ರಿಗೂ ಈ ರೆಸಿಪೀಸ್ ಇಷ್ಟ ಆಯಿತಾ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಲೈಕ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತ. ಇದನ್ನು ನಾನು ಯಾವ ರೀತಿ ಸರ್ವ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಜಸ್ಟ್ ವೀಡಿಯೋಗೆ ಅಂತ ಅಲ್ಲ, ನಾನು ಮನೇಲಿ ಕೂಡ ಈ ಥರ ಡಿಫ್ರೆಂಟಾಗಿ ಏನಾದರೂ ಮಾಡ್ತಾಯಿದ್ರೆ ಅಥವಾ ಪ್ರತಿದಿನ ಏನೇ ಅಡುಗೆ ಮಾಡಿದರೂ ಕೂಡ ಅದನ್ನು ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಸರ್ವ್ ಮಾಡಿನೇ ಅಭ್ಯಾಸ. ಸೊ ನನಗೊಂಥರ ಇದರಲ್ಲಿ ಖುಷಿ ಸಿಗುತ್ತೆ. ಹಾಗೆ ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ ಅಂದಮೇಲೆ ಸ್ವಲ್ಪ ಇನ್ನೂ ಅದನ್ನು ಇಂಟ್ರೆಸ್ಟಿಂದ ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ಪಾಲಕ್ ಸೂಪ್ ಮತ್ತು ಫ್ರೈಡ್ ರೈಸ್ ರೆಸಿಪಿ. ಆದರೆ ಇನ್ನು ಸ್ವಲ್ಪ ಮಧ್ಯಾಹ್ನ ಟೈಮ್ ಪ್ಲೇ ಟೈಮಲ್ಲಿ ನಾನು ಮಗನ ಜೊತೆ ಆಟಾಡ್ತಾ ಇರಬೇಕಾದ್ರೆ, ಅಂದರೆ ಆಟಾಡಬೇಕಾದ್ರೆ ಒಬ್ಬರು ಜೊತೇಲಿರಬೇಕು, ಹಾಗಾಗಿ ನಾನು ಕೂಡ ಕುತ್ಕೊಂಡಿದ್ನಲ್ವ, ಆವಾಗ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಕೊನೆಯಲ್ಲಿ ಇವಾಗ ಒಂದಷ್ಟು ಕಾಸ್ಮೆಟಿಕ್ಸ್ ಬ್ಯಾಗನ್ನು ತೋರಿಸ್ತಾ ಇದ್ದೀನಿ. ಎರಡರಿಂದ ಮೂರು ಅಥವಾ ನಾಲ್ಕು ಬ್ಯಾಗ್ ಇದೆ ಅನಿಸುತ್ತೆ. ಸೊ ನಾಲ್ಕು ಬ್ಯಾಗ್ ತುಂಬ ಡಿಫ್ರೆಂಟ್ ಆಗಿದೆ. ಹಾಗೆ ಕ್ಲಾತ್ ಮಾತ್ರ, ಅಂದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನೀವು ಯೋಚನೆ ಮಾಡ್ತಾ ಇರ್ಬೋದು, ನಾನು ಯಾವುದೇ ರೀತಿ ಕಾಸ್ಮೆಟಿಕ್ಸ್ ಯೂಸೇ ಮಾಡೋಲ್ಲ, ಹಾಗೆ ಹಾಗಿದ್ರೆ ಈ ನಾಲ್ಕು ಬ್ಯಾಗ್ ಯಾಕೆ ತೋರಿಸ್ತಾ ಇದ್ದೀನಿ, ಯಾಕೆ ನಾಲ್ಕು ನಾಲ್ಕು ಬ್ಯಾಗ್ ತೊಗೊಂಡಿರ್ಬೋದು, ಗೆಸ್ ಮಾಡಿ ನೋಡೋಣ. ನಂಗೆ ಸೀರಿಯಸ್ಲಿ ಈ ನಾಲ್ಕು ಬ್ಯಾಗಲ್ಲಿ ಏನು ಹಾಕಿಡ್ಕೋಬೇಕು ಅಂತ ಕೂಡ ನನ್ನ ಹತ್ರ ಅಷ್ಟೊಂದು ಕಾಸ್ಮೆಟಿಕ್ಸ್ ಇಲ್ಲ. ಬಟ್ ಪರವಾಗಿಲ್ಲ, ಟ್ರಾವೆಲ್ ಮಾಡುವಾಗ ಈ ಥರದ್ದು ಬ್ಯಾಗ್ಗಳು ಯೂಸ್ ಆಗುತ್ತೆ. ನಾನು ಆ ಥರದ್ದು ಯಾವುದೂ ಪ್ರಾಡಕ್ಟ್ಸ್ ಯೂಸ್ ಮಾಡಲ್ಲ ಅಂತ ಅಲ್ಲ, ತುಂಬ ಕಡಿಮೆ, ಅಂದರೆ ಕಡಿಮೆಯಲ್ಲಿ ಕಡಿಮೆ ಅಂತಲೇ ಹೇಳ್ಬೋದು, ಅಷ್ಟು ಕಡಿಮೆ ನಾನು ಯೂಸ್ ಮಾಡೋದು. ಬಟ್ ಇದೆಲ್ಲ ನನ್ನ ಹಸ್ಬೆಂಡ್ ಆಫೀಸಲ್ಲಿ ಏನೋ ಪ್ರೋಗ್ರಾಮ್ ಇದ್ದಾಗ ಅಲ್ಲಿ ಸೇಲ್ ಮಾಡ್ತಾ ಇರುವಾಗ ಅವರು ತಗೊಂಡಿರ್ತಕ್ಕಂಥ ಬ್ಯಾಗ್ಸ್ ಚೆನ್ನಾಗಿದೆ. ಒಂದ್ಸಲ ಎಲ್ಲ ಓಪನ್ ಮಾಡಿ ತೋರಿಸಿದ್ರೆ ನಿಮಗೂ ಐಡಿಯಾ ಬರುತ್ತೆ ಈ ಥರದ ಬ್ಯಾಗ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ. ಇದು ಟ್ರಾವೆಲ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ಕಾಸ್ಮೆಟಿಕ್ಸ್ ಅಲ್ಲದೇ ಗ್ಯಾಜೆಟ್ಸ್ ಕೂಡ ಇಟ್ಕೋಬೋದು. ನಮ್ಗೆ ಏನು ಬೇಕು ಅದನ್ನು ಇಟ್ಕೋಬೋದು. ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಯಾವುದೇ ರೀತಿ ಸ್ಪಾನ್ಸರ್ಡ್ ಅಲ್ಲ, ಚೆನ್ನಾಗಿದೆ ಅನಿಸ್ತು ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.